ಗೋಪಿ ಅವರೇ, ಕಳೆದ ಐದು ಸಂಚಿಕೆಗಳಿಂದ ನಮಗೆ ನಿಮ್ಮ ಸಂಗೀತ ಪಯಣವನ್ನು ಎಳೆ ಎಳೆಯಾಗಿ ಬಿಡಿಸಿ ಒಂದು ರಸದೌತಣವನ್ನೇ ನೀಡಿದ್ದೀರಿ ಅಂತ ಹೇಳ್ಬೋದು. Raj Kumar ಅವರಿಂದ ಹಿಡಿದು hamsaleka ಅವರೆಗೆ, ಜೊತೆಗೆ ಮಧ್ಯದಲ್ಲಿ ಕನ್ನಡದ ಸಂಗೀತ ದಿಗ್ಗಜರ ಜೊತೆಯಲ್ಲೆಲ್ಲ ನೀವು ಕೆಲಸ ಮಾಡಿರುವಂಥ ಅನುಭವಗಳನ್ನು ಬಹಳ ರಸವತ್ತಾಗಿ ಉಣಬಡಿಸಿದ್ದೀರಿ. ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ, ಇವತ್ತಿನ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ, ಇವತ್ತು ಯಾವ ರೀತಿ ಇದ್ದೀರಿ ಸಿನಿಮಾ ಕ್ಷೇತ್ರದಲ್ಲಿ, ಇದರ ಬಗ್ಗೆ ಹೇಳಿ ಸರ್.
ವೈಯಕ್ತಿಕ ಅಂದರೆ ಎಂಬತ್ತೊಂದನೇ ಇಸ್ವಿಲಿ ಮದುವೆ ಆದೆ, ಏಯ್ಟಿ ಒನ್.
ಹ್ಞೂ
ನನಗಿಬ್ಬರು ಮಕ್ಕಳಿದ್ದಾರೆ, ಒಬ್ಬ ಮಗ, ಒಬ್ಬಳು ಮಗಳು.
ಹ್ಞೂ
ಚಿಕ್ಕ ವಯಸ್ಸಲ್ಲಿ ಅವ್ರನ್ನ ಕರ್ಕೊಂಬಂದೆ. ನಾನು ತುಂಬ ಬ್ಯುಸಿಯಾಗಿಬಿಟ್ಟೆ.
ಹ್ಞೂ
ನಾನು ಏಯ್ಟೀನ್ ಅವರ್ಸ್ ಟ್ವೆಂಟಿ ಅವರ್ಸ್ ಕೆಲಸ ಮಾಡ್ತೀರಿ, ಇಪ್ಪತ್ತು ವರ್ಷ. ಅವ್ರು ದೊಡ್ಡವರಾಗಿದೆ ಗೊತ್ತಿಲ್ಲ. ಹ್ಞೂ ನಮ್ಮ ತಾಯಿ ಮತ್ತು ನನ್ನ ಹೆಂಡತಿ ತಂದೆ ನಮ್ಮ ಮನೇಲೇ ಇದ್ದರು.
ಗೊತ್ತಾಗಲಿಲ್ಲ. ಹ್ಞೂ
ಸೊ ಅವರೇ ಎಲ್ಲ ನೋಡ್ಕೊಂಡು ಅವ್ರನ್ನೇ ಬೆಳೆಸ್ಬಿಟ್ರು.
ಹ್ಞೂ
ಮಗ ಹಲೋ ಡ್ಯಾಡಿ, ಉಪೇಂದ್ರ ಇವ್ರ ಜೊತೆ ಎಲ್ಲ ಒಂದಷ್ಟು ಸಿನಿಮಾ ಮಾಡ್ದ.
ಹ್ಞೂ
ಅಂದರೆ ಚೈಲ್ಡ್ ಪ್ರಾಜೆಕ್ಟ್, ನಾವು ವ್ಯೂಹ ಹೇಳಿದ್ನಲ್ಲ ಅವಾರ್ಡ್ ಬಂತು, ಅದರಲ್ಲೂ ಮಾಡಿದ್ವಿ.
ಹಾಂ, ಚೈಲ್ಡ್ ಆರ್ಟಿಸ್ಟ್. ಹ್ಞೂ ಹ್ಞೂ
ಒಂದಷ್ಟು ಸಿನಿಮಾಗಳು ಮಾಡ್ದ.
ಹ್ಞೂ
ಆಮೇಲೆ ಸೀರಿಯಲ್ಗಳು ಅಸೋಸಿಯೇಟ್ ಡೈರೆಕ್ಷನ್ನು ಡೈರೆಕ್ಷನ್ಗೆ ಹೋಗಿದ್ದ.
ಹ್ಞೂ ಹ್ಞೂ
ಕನ್ನಡದ ಹರಹರ ಮಹಾದೇವ್ ಮಾಡ್ದ, ಬಾಂಬೆಯಲ್ಲಿ ಐದು ವರ್ಷ ಇದ್ದ.
ಹಾಂ ಹಾಂ ಹ್ಞೂ
ತಮಿಳಲ್ಲಿ ಮುರುಗನ್ ಅಂತ ಮಾಡ್ದ, ಹಿಂದಿ ಭೈರವ್ ಅಂತ ಮಾಡ್ದ.
ಹ್ಞೂ ಹೆಸರು
ನಿತಿನ್ ಗೋ ನಿತಿನ್ ಗೋಪಿ ಅಂತಲೇ ಇಟ್ಕೊಂಡಿದ್ದ.
ನಿತಿನ್. ಹ್ಞೂ ಹ್ಞೂ
ತೆಲುಗು ರುದ್ರ ಮಹಾದೇವಿ ಮಾಡ್ದ.
ಹ್ಞೂ ಹ್ಞೂ
ಈಗ ಲಾಸ್ಟ್ ಇಯರ್ ಜೂನ್ ಎರಡು ಹೃದಯಾಘಾತದಿಂದ ಕಳ್ಕೊಂಬಿಟ್ವಿ.
ಹ್ಞೂ
ಮೂವತ್ತೆಂಟು ವರ್ಷ, ಮದುವೆ ಆಗಿರಲಿಲ್ಲ.
ಹ್ಞೂ
ನಮ್ಮ ಮಗಳು ಆಮ್ಸ್ಟರ್ಡ್ಯಾಮಲ್ಲಿ ಇದ್ದಾಳೆ, ಅಳಿಯ, ಅವ್ರಿಗಿಬ್ಬರು ಹೆಣ್ಮಕ್ಳು.
ಹ್ಞೂ ಹ್ಞೂ
ಮಗ ಹೋದ್ಮೇಲೆ ನಮಗೂ ವಯಸ್ಸಾಗ್ತಾಯಿದೆ ಅಂತ ನಾವು ಬೇಡ ಅಂದ್ರೂ ಅವರು ಇಲ್ಲೇ ವಾಪಸ್ ಬಂದ್ಬಿಟ್ಟು ಬೆಂಗಳೂರಲ್ಲೇ ಇಲ್ಲೇ ಕೆಲಸ ಮಾಡಿಕೊಂಡು ಮೊಮ್ಮಕ್ಕಳ ಜೊತೆ ಈಗ ನೋಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ನನಗೂ ಒಂಚೂರು ಕಾಲು ಇದೆಲ್ಲ ಪ್ರಾಬ್ಲಮ್ ಆಗಿದ್ದರಿಂದ ಬೇರೆ ಹೆಲ್ತ್ ಪ್ರಾಬ್ಲಮ್ ಇರಲಿಲ್ಲ.
ಹ್ಞೂ ಎಷ್ಟು ನಿಮಗೆ ವಯಸ್ಸು?
ಎಪ್ಪತ್ತು ನಡೀತಾ ಇದೆ.
ಓಕೆ, ನಮ್ಮ ವಯಸ್ಸೇ.
ಸೊ ಈಗ hamsaleka ಅವ್ರದ್ದು ಮತ್ತು ಕೆಲವು ಪ್ರೋಗ್ರಾಮ್ಗಳು ಎರಡು ತಿಂಗಳಿಂದ ರಾಮೋತ್ಸವಕ್ಕೆ ರಾಮ ಜನ್ಮದ ಭೂಮಿ ಇದು ಬೀದರಲ್ಲಿ ಮಾಡಿದರು.
ಹ್ಞೂ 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 ಹ್ಞೂ
ಸೊ ಹೈದ್ರಾಬಾದ್ಗೆ ವೇಣು ಅವರು ನನ್ನ ಫ್ಲೈಟಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ಕಾರ್ಯಕ್ರಮ.
ಹ್ಞೂ
ಇದು ಬಿಟ್ಟು ಆಕಾಶವಾಣಿದೊಂದು ದೂರದರ್ಶನದ ಸುದರ್ಶನ್ ಅವರು ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೂ ಒಂದು ಆರು ದಿನ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಈ ಥರ ದೊಡ್ಡ ಕಾರ್ಯಕ್ರಮ ಬಂದರೆ ಹೋಗ್ತೀನಿ, ಬಿಟ್ಟರೆ hamsaleka ಅವ್ರದ್ದು ಈಗ ಒಂದು ಎರಡು ತಿಂಗಳಿಂದ ಹೋಗಿರಲಿಲ್ಲ, ಬಂದಿದ್ದರು ಮನೆಗೆ.
ಹ್ಞೂ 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 ಹ್ಞೂ
ಈಗ ಮುಂದಿನ ತಿಂಗಳಿಂದ ಅಲ್ಲೂ ಆನ್ಲೈನ್ ಗಿಟಾರ್ ಕ್ಲಾಸಸ್ ಮಾಡಿದೆ hamsaleka ಸ್ಟುಡಿಯೋಲಿ.
ಹ್ಞೂ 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 ಹ್ಞೂ
ಈಗ ಒಂದು ತಿಂಗಳು ಎರಡು ತಿಂಗಳಲ್ಲಿ ತಿರ್ಗಾ ಶುರು ಮಾಡ್ತೀನಿ.
ಹ್ಞೂ ಹ್ಞೂ
ಈಗ ಅಲ್ಲೇ ಹೋಗಿ ಮಾಡ್ತೀನಿ. ಇದು ನನ್ನ ಈಗ. ಬಟ್ ನಮಗೆ ರಿಟೈರ್ಮೆಂಟ್ ಇಲ್ಲ, ಬಟ್ ರಿಟೈರ್ಡ್ ವಿತೌಟ್ ಪೆನ್ಷನ್ನು.
ಹ್ಞೂ ಹೌದು.
ಸೊ ಎಲ್ಲರೂ ಆದ್ರೂ ಮ್ಯೂಸಿಕ್ಕಿಗೆ ರಿಟೈರ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ
ಎಲ್ಲೇ ಯಾರೇ ಕರೆದ್ರು ಹೋಗ್ತಿದ್ದೀನಿ, ನುಡಿಸ್ತಾ ಇದ್ದೀನಿ.
ಹ್ಞೂ
ಮೊನ್ನೆ ಪ್ರವೀಣ್ ಮತ್ತು ಪ್ರದೀಪ್ ಬ್ರದರ್ಸ್ ಕರೆದಿದ್ರು, ರೆಕಾರ್ಡಿಂಗ್ ಹೋಗಿ ನುಡಿಸ್ದೆ.
ಹ್ಞೂ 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 ಹ್ಞೂ
ಹೋಗ್ತಾಯಿದ್ದೀನಿ, ಬರ್ತಾಯಿದ್ದೀನಿ. ಬಿಟ್ಟು ನೆಕ್ಸ್ಟ್ ತಿರ್ಗಾ ಯಜಮಾನರು ಯಾವಾಗ ಕರೀತಾರೋ ಹೋಗ್ತಾ ಇರ್ತೀನಿ, ಕೆಲಸ ಮಾಡಿ ಬರ್ತಾಯಿರ್ತೀನಿ.
ಹ್ಞೂ ವಾಸ ಎಲ್ಲಿದ್ದೀರಿ ಇವಾಗ?
ನಾನು ಇಟ್ಟಮಡೂಲಿ ಸ್ವಂತ ಫ್ಲ್ಯಾಟ್ ತೊಗೊಂಡು ಹದಿನೈದು ವರ್ಷ ಆಯಿತು.
ಹ್ಞೂ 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 ಹ್ಞೂ
ಮುಂಚೆ ಹನುಮಂತ ನಗರದಲ್ಲಿದ್ದೆ ಇಪ್ಪತ್ತ್ಮೂರು ವರ್ಷ.
ಹ್ಞೂ
ಅದು ಬಿಟ್ಟ ಮೇಲೆ ಇಲ್ಲಿ ತೊಗೊಂಡ್ಮೇಲೆ ಇಲ್ಲೇ ಬಂದಿದ್ದೀನಿ. ಮಗಳೂ ಇಲ್ಲಿ ಗುಬ್ಳಾಲದಲ್ಲಿ ಒಂದು ಫ್ಲಾಟ್ ತೊಗೊಂಡಿದ್ದಾಳೆ.
ಹ್ಞೂ ಹ್ಞೂ
ಸೊ ಎರಡು ಕಡೆಯೂ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಜೀವನ ನಡೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಇವತ್ತು ಚಿತ್ರರಂಗ ಹೋಗ್ತಾ ಇರೋ ದಿಕ್ಕು, ಇವತ್ತು ಚಿತ್ರಸಂಗೀತ, ನೀವು ನಲವತ್ತು ವರ್ಷದ ಹಿಂದೆ ನೋಡಿದ್ದಂಥ ಚಿತ್ರಸಂಗೀತ, ಇದರ ಬಗ್ಗೆ ಹೇಳಿ.
ಸ ನಾವು ನೋಡಿದ ಆಗ ಬರೀ ಲೈವ್, ಅಂದರೆ ಎಲೆಕ್ಟ್ರಾನಿಕ್ಸ್ ಇರಲಿಲ್ಲ.
ಹ್ಞೂ
ಎಷ್ಟು ಜನ ಆದರೆ ಅಷ್ಟು ಜನ, ಐವತ್ತು ಅರವತ್ತು ಎಪ್ಪತ್ತು ಜನ. ಏನಂದರೆ ಬ್ರೇಕ್ ಇರ್ತಾ ಇರಲಿಲ್ಲ.
ಹ್ಞೂ
ಏಳು ಗಂಟೆಗೆ ಸ್ಟುಡಿಯೋಗೆ ಹೋದರೆ ನಮ್ಗೆ ಒಂಬತ್ತು ಹತ್ತು ಗಂಟೆಗೆ ನೊಟೇಷನ್ ಕೊಡೋರು, ಹನ್ನೊಂದುವರೆಗೆ ರಿಹರ್ಸಲ್ ಆಗೋದು, ಹನ್ನೆರಡು ಗಂಟೆಗೆ ಬ್ಯಾಲೆನ್ಸಿಂಗ್ ಆಗೋದು, ಒಂದೂವರೆಗೆ ಒಂದು ಸಾಂಗ್ ಆಗೋಬೋದು.
ಹ್ಞೂ ಹ್ಞೂ
ತಿರ್ಗಾ two to nine call sheet ಅಂತ ದಿನಕ್ಕೆ ಎರಡು ಕಾಲ್ ಶೀಟ್.
ಹಾಂ,
ಎರಡು ಗಂಟೆಗೆ ಹೋಗೋವು, ನಾಲ್ಕೂವರೆಗೆಲ್ಲ ಬರ್ಕೊಳ್ಳೋವು, ಆರೂವರೆ ಏಳು ಗಂಟೆಗೆಲ್ಲ ಬ್ಯಾಲೆನ್ಸಿಂಗು, ಎಂಟೂವರೆ ಒಂಬತ್ತು ಗಂಟೆಗೆ ಫೈನಲ್ ಟೇಕ್, ಎರಡು ಹಾಡು ಮುಗಿಸ್ಬಿಟ್ಟು ಬಂದ್ಬಿಡವು.
ಒಂದು ದಿನಕ್ಕೆ ಎರಡು ಹಾಡು, ಎರಡು ಶಿಫ್ಟು.
ಇದರಿಂದ ಕೆಲವು ಸಲ ಮೂರು ಹಾಡು ಮಾಡಿದ್ದೀವಿ.
ಹ್ಞೂ ಹ್ಞೂ
ರಾಮಾಚಾರಿ ಪಿಕ್ಚರ್ಗೆ ದಿನಕ್ಕೆ ಮೂರು ಹಾಡು, ಎರಡು ದಿನಕ್ಕೆ ಆರು ಹಾಡು ಮುಗಿಸ್ಬಿಟ್ವಿ.
ಹ್ಞೂ ಹ್ಞೂ
ಕೆಲವೆಲ್ಲ ಫಾಸ್ಟ್ ಕಮ್ಮಿ ಆರ್ಕೆಸ್ಟ್ರಾ ಇದ್ದಾಗ, ಕಮ್ಮಿ ಇದ್ದಿದ್ದಾಗ ಮೂರು ಹಾಡು, ಮ್ಯಾಕ್ಸಿಮಮ್ ಎರಡೇ ಮಾಡ್ತಾಯಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಎರಡು ಹಾಡು ಮಾಡ್ತಾಯಿದ್ವಿ. ಈ ಥರ ಮಾಡಿದ ದಿನಗಳು ರೀ ರೆಕಾರ್ಡಿಂಗ್ ದಿನ ಎರಡು ರೀಲು ಮೂರು ರೀಲ್ ಆಗೋದು ಲೈವು.
ಹ್ಞೂ ಹ್ಞೂ ಹ್ಞೂ
ಐದು ದಿನ ರೀ ರೆಕಾರ್ಡಿಂಗ್ ಮಾಡು, ಹದಿನೈದು ರೀಲ್ ಪಿಕ್ಚರು, ಹದಿನಾರು ರೀಲ್ ಪಿಕ್ಚರು.
ಹ್ಞೂ ಹ್ಞೂ ಹ್ಞೂ
ಈಗ ಹಂಗಾಗಲ್ಲ. ಒಂದು ಸಾಂಗ್ ಇವತ್ತು ಕಂಪೋಸ್ ಮಾಡಿದ್ರೆ ಅವನು ಅದನ್ನ ಫೀಡಿಂಗ್ ಕೊಡಬೇಕು, ಎಲೆಕ್ಟ್ರಾನಿಕ್ ಫೀಡಿಂಗ್.
ಹ್ಞೂ
ಅವನು ಒಂದು ಒಂದಿಂದಲೇ ಮಾಡೋಕ್ಕೆ ಆಗಲ್ಲ. ಮಿನಿಮಮ್ ಒಂದು ವಾರ, ಐದು ದಿನ, ನಾಲ್ಕು ದಿನ ಒಂದು ಸಾಂಗು.
ಹ್ಞೂ
ಅದ್ರ ಮೇಲೆ ಲೈವು ಮಿಕ್ಸಿಂಗು, ಅದ್ರ ಮೇಲೆ ಇದು, ಅದ್ರ ಮೇಲೆ ಬ್ಯಾಲೆನ್ಸಿಂಗು. ಇವತ್ತು ಟೈಮ್ ಸಿಕ್ಕಾಪಟ್ಟೆ ತೊಗೊಳುತ್ತೆ.
ಹ್ಞೂ
ಬಟ್ ಅವತ್ತಿದ್ದಿದ್ದು ಕ್ವಾಲಿಟಿಗೂ ಇವತ್ತು ಕ್ವಾಲಿಟಿ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ ಕ್ವಾಲಿಟಿ, ಎಕ್ಸ್ಟ್ರಾರ್ಡಿನರಿ ಟೆಂಪೋ.
ಕ್ವಾಲಿಟಿ ಹ್ಞೂ ಹ್ಞೂ
ಆಗ ಕೈ ನೋಡ್ಬಿಟ್ಟು ನುಡಿಸ್ತಾ ಇದ್ವಿ.
ಹ್ಞೂ
ಅವನ ಕೈ ಹೆಚ್ಚು ಕಮ್ಮಿ ಇದ್ದರೆ ಆ ಹೆಚ್ಚು ಕಮ್ಮಿನೇ ರೆಕಾರ್ಡ್ ಆಗ್ತಾಯಿತ್ತು.
ಹಾಂ ಹಾಂ
ಇವತ್ತೆಲ್ಲ ಕ್ಲಿಕ್ ಟ್ರ್ಯಾಕ್ ಇರುತ್ತೆ, ಕರೆಕ್ಟ್ ತಾಳಕ್ಕೆ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಮ್ಯೂಸಿಕಲ್ಲಿ ಇವತ್ತು ಕ್ವಾಲಿಟಿ ವೈಸ್ ಎಕ್ಸ್ಟ್ರಾರ್ಡಿನರಿ ಸೌಂಡಿಂಗ್ ನಿಮಗೂ ಕೇಳಿಸ್ತಾ ಇದೆ.
ಹ್ಞೂ ಹ್ಞೂ
ಅವತ್ತು ಸೌಂಡಿಂಗು ಆ ಮೈಕಿಗೆ ತಕ್ಕಂಗಿತ್ತು. ಇವತ್ತೆಲ್ಲ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಅಪ್ಗ್ರೇಡೆಡು. ಇದು ಇವತ್ತು ಎಲ್ಲ ಮಾಡ್ತಾಯಿದ್ದಾರೆ. ಅಂದರೆ ಇವತ್ತಿನ ಕಾಲಕ್ಕೆ ಏನು ಬೇಕೋ ಅದನ್ನು ಮಾಡ್ತಾಯಿದ್ದಾರೆ.
ಹ್ಞೂ
ಅವತ್ತು ನಮಗೇನು ಫೆಸಿಲಿಟಿ ಇತ್ತೋ ಆ ಥರ ಬೆಳೆದ್ಬಿಟ್ಟಿದ್ವಿ.
ಹ್ಞೂ.
ಇವತ್ತಿಗೆ ಅಡ್ಜಸ್ಟ್ ಆಗ್ತಾ ಬರ್ತಾಯಿದ್ದೀವಿ ಅಷ್ಟೇ ವ್ಯತ್ಯಾಸ.
ಅಲ್ಲ, ಇವತ್ತು ನೀವು ಹೇಳೋ ಪ್ರಕಾರ ಈ ಎಲ್ಲಿ ಬೇಕೋ ಅಲ್ಲಿ ಕಟ್ ಮಾಡೋ ಅಂಥದ್ದು, ತುಂಬ ಸ್ಪಷ್ಟವಾದ ಒಂದು ಶಬ್ದ, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಇದೆಲ್ಲ ಇದೆ, ಒಪ್ಕೋತೀನಿ.
ಹ್ಞೂ
ಆದರೆ ಯಾಕೆ ಇವತ್ತಿನ ಹಾಡುಗಳು, ಇವತ್ತು ಕೇಳಿದ ಹಾಡು ನಾಳೆಗೆ ಮರ್ತೋಗುತ್ತೆ? ಎಷ್ಟೋ ಎಲ್ಲೋ ಕೆಲವು ಹಾಡುಗಳು ಮಾತ್ರನೇ ಮತ್ತೆ ನಿಮಗೆ ವರ್ಷಾನುಗಟ್ಟಲೆ ಬದುಕ್ತಾ ಇರೋದು. ಅವತ್ತು ಐವತ್ತು ಅರವತ್ತು ಎಂಬತ್ತು ವರ್ಷದ ಹಿಂದಿನ ಹಾಡುಗಳು ಇವತ್ತೂ ಬದುಕಿದಾವಲ್ಲ.
ಆಗ ಸಂಗೀತ ರಾಗದ ಬೇಸ್ ಮೇಲೆ ಸಾಂಗ್ ಇತ್ತು.
ಹ್ಞೂ
ಆ ಹಳೆಯ ನೋಡಿ, ಆ ಮೆಲೋಡಿ ಇದು. ಇವತ್ತು ಮೆಲೋಡಿ ಅಲ್ಲ, ಡ್ಯಾನ್ಸು.
ಹ್ಞೂ
ಅವತ್ತೇನು ಹೇಳಿದ್ವಿ, ನಿಮ್ಮ ಮೆಚ್ಚಿನ ಚಿತ್ರಗೀತೆಗಳು.
ಹ್ಞೂ
ಇವತ್ತು ಯಾವುದೇ ನೋಡಿ ನಿಮ್ಮ ಮಚ್ಚಿನ ಚಿತ್ರಗೀತೆಗಳು
<laughs> ಸರಿ ಸರಿ.
ಅಲ್ವಾ? ಪೋಸ್ಟರ್ ನೋಡಿದ ತಕ್ಷಣ ಒಂದು ಮಚ್ಚಿರುತ್ತೆ.
ಹಾಂ
ಸೊ ಅದಕ್ಕೆ ಮೆಲೋಡಿ ಮಾಡೋಕ್ಕಾಗಲ್ಲ ಪಾಪ.
ಹ್ಞೂ ಹ್ಞೂ
ಸಂಗೀತಗಾರದ್ದು ಮ್ಯೂಸಿಕ್ ಡೈರೆಕ್ಟರ್ ತಪ್ಪಲ್ಲ.
ಹಾಂ
ಡ್ಯಾನ್ಸ್ ಮಾಡಬೇಕು ಅಂದ್ರೆ ಒಂದು ಡಿಸ್ಕೋ ಕುಣಿಬೇಕು.
ಹಾಂ ಹಾಂ
ಇವತ್ತು ರ್ಯಾಪು ಗೀಪು Music ಚೇಂಜ್ ಆಯಿತು, ಅಪ್ಗ್ರೇಡ್ ಆಯಿತು, ಬೇರೆ ಬೇರೆ ಇಲ್ಲ.
ಹಾಂ ಪದಗಳ ಅರ್ಥ ಆಗಬೇಕು ಅಂತಿಲ್ಲ, ಫುಟ್ ಟ್ಯಾಪಿಂಗ್ ಅಷ್ಟೆ, ಕಾಲಾಡ್ಸೋ ಥರ ಇರಬೇಕು.
ಅದು ಸೌಂಡು ಚೆನ್ನಾಗಿರಬೇಕು. ಅದರಲ್ಲೂ ಚೆನ್ನಾಗಿರೋ Songs ಬರ್ತಾಯಿದೆ, ಬರ್ತಾ ಇಲ್ಲ ಅಂತ ನಾವು ಎಲ್ಲನೂ ಅದೇ ಬರ್ತಾಯಿದೆ ಅಂತ ಹೇಳೋಕ್ಕಾಗಲ್ಲ.
ಅದೇ ಅದೇ ಬ ನಾನು ಬರ್ತಾ ಇಲ್ಲ ಅಂತ ಹೇಳ್ತಿಲ್ಲ. ಹ್ಞೂ ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಅದರಲ್ಲೂ ಎಷ್ಟೆಷ್ಟು ಒಳ್ಳೆ ಮ್ಯೂಸಿಕ್ಕು ಮಾಡ್ತಾಯಿದ್ದಾರೆ.
ಹ್ಞೂ
ಅರ್ಜುನ್ ಜನ್ಯ ಮಾಡ್ತಾಯಿದ್ದಾನೆ, ಹರಿಕೃಷ್ಣ ಮಾಡಿ, ಅದರಲ್ಲಿ ಬೇಕಾದಷ್ಟು ಲವ್ ಸಾಂಗ್ಸು, ಮೆಲೋಡಿ Songs ಇದೆ.
ಹ್ಞೂ ಹ್ಞೂ
ಆದರೆ ಅದು ಪರ್ಸೆಂಟೇಜ್ ಕಮ್ಮಿ ಇದೆ, ಈ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಅಷ್ಟೇ ವ್ಯತ್ಯಾಸ.
ಹ್ಞೂ ಹ್ಞೂ
ಅದೇನು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು.
ಅಲ್ಲ ಅಲ್ಲ, ಸರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಸೌಂಡು ಅಲ್ಲ, ಸೌಂಡ್ ಹಿಂಗಿದೆ, ಬಟ್ ನಮ್ಮ ಮನಸ್ಸಲ್ಲಿ ನಿಲ್ಲುವಂಥ ಸಾಂಗ್ಗಳು ತುಂಬ ಕಡಿಮೆ ಬರ್ತವೆ.
<laughs> ಹಾಂ ಹ್ಞೂ ಹಾಂ ಅದೊಂದು. ಇನ್ನೊಂದು, ನಿಮ್ಗೆ ಇವತ್ತು ಒಂದು ಸಿನಿಮಾದಲ್ಲಿ ಒಂದು ಹಾಡು ಕ್ಲಿಕ್ ಆಗಿಬಿಟ್ರೆ ಸಾಕು ಅಂತ, ಯಾವುದೋ ಒಂದು ಹಾಡು, ಒಂದು ಯಾವುದೋ ಒಂದು ಈ ರಿಪೀಟೆಡ್ Music ಬರುತ್ತಲ್ಲ ನಮ್ಮ ಇದರಲ್ಲಿ ಬಂತಲ್ಲ ಜೈಲರಲ್ಲಿ, ಆ ರೀತಿ ಅವ್ರು ಬರುವಾಗ ಎಂಟ್ರಿಗೆ ಅದಕ್ಕೆಲ್ಲ ಒಂದು ಹುಕುಂ ಅಂತ ಆ ಥರದ್ದು ಏನೋ ಒಂದು ಈ ಗಿಮಿಕ್ಗಳು ಜಾಸ್ತಿ ಆಗ್ತಾಯಿದೆ.
ಹೌದು ಹೌದು ಹೌದು. ಹೌದು ಹೌದು ಹೌದು
ಅವತ್ತು ನಿಮಗೆ ಟಿ ಜಿ ಲಿಂಗಪ್ಪ, ವಿಜಯ ಭಾಸ್ಕರು, ನಮ್ಮ ರಾಜನ್ ನಾಗೇಂದ್ರ, ಜಿ ಕೆ ವೆಂಕಟೇಶ್ ಇವರೆಲ್ಲ ಒಂದು ಸಿನಿಮಾದಲ್ಲಿ ಐದು ಆರು ಹಿಟ್ ಹಾಡುಗಳನ್ನ ಕೊಡ್ತಾಯಿದ್ರು.
ಹೌದು.
ಒಂದು ಹಾಡಲ್ಲ, ಐದಾರು ಹಿಟ್ ಹಾಡುಗಳು,
ಬಂಗಾರ ಮನುಷ್ಯ ಎಲ್ಲಾಡು ಇಟ್ಟು, ಯಾರು ಚೆನ್ನಾಗಿಲ್ಲ ಅಂತೀರ?
ಎಲ್ಲ ಹಾಡು ಹಿಟ್ಟು. <laughs> ಅದೇ ಹೇಳಿದ್ದು.
ಕಸ್ತೂರಿ ನಿವಾಸ ಎಲ್ಲಾಡು ಇಟ್ಟು ಸೂಪರ್.
ಹ್ಞೂ
ಕಸ್ತೂರಿ ನಿವಾಸ ಡಿ ಟಿ ಎಸ್ ಮಾಡಿದ್ರು, ನಾನು Music ಮಾಡಿದೆ ಅದಕ್ಕೆ.
ಹಾಂ ಹೇಳಿ. ಹ್ಞೂ ಹ್ಞೂ
ಪಿಕ್ಚರಲ್ಲೂ ಹಾಕಿದ್ದಾರೆ, D T S re music by Gopi Krishna ಅಂತ ಹಾಕಿದ್ದಾರೆ.
ಹಾಂ ಹ್ಞೂ
ನಾನು ಏನು ಅಂದ್ಕೊಂಡೆ, ಸಿನಿಮಾ ಕೊಡ್ತಾರೆ, ಫುಲ್ ಮ್ಯೂಸಿಕ್ಕು ವಾಯ್ಸ್ ಮಾತ್ರ ಇಟ್ಕೊಳ್ಳೋಣ, Music ರೀಡಬ್ ಮಾಡೋಣ, ಲೈವ್ ಇದ್ದರೆ ಲೈವ್ ಯೂಸ್ ಮಾಡೋಣ ಅಂದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಒಪ್ಕೊಂಬಿಟ್ಟೆ. ಆ ಮ್ಯೂಸಿಕ್ಕನ್ನು ತೆಗೆದು ಬರೀಬೇಕಲ್ಲ, ಮೂರು ತಿಂಗಳಾಯಿತು.
ಹಾಂ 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 ಬರ್ಕೊಳ್ಳೋಕ್ಕೆ.
ಎಲ್ಲಿ ಹಿಂಗೆ ಹಾಕಿದ್ರೆ ವಾಯ್ಸ್ ಜೋರಾಗಿ ಬರುತ್ತೆ, Music ರೀ ರೆಕಾರ್ಡಿಂಗ್ ಬರೆಯೋದು ಕಷ್ಟ.
ಹಾಂ ಹಾಂ
ಸಾಂಗ್ ಬರಿಬೋದು, ಎಲ್ಲೇ ಇರೋ ಅದು ಬರಿಬೋದು.
ಹಾಂ
ಅಣ್ಣ ಡೈಲಾಗ್ ಮಾಡೋವಾಗ, ಬೇರೆಯವ್ರು ಡೈಲಾಗ್ ಮಾಡುವಾಗ Music ಇಷ್ಟೇ ಕೊಡ್ತಾಯಿದ್ರು ಆ ಕಾಲಕ್ಕೆ.
ಹೌದೌದು ಹೌದು.
ಅದು ಎಪ್ಪತ್ತೆರಡನೇ ಇಸ್ವಿದು.
ಎಲ್ಲೋ ಕೇಳಿಸ್ತಾ ಇರೋ ಥರ.
ಬರೆಯೋದಂಗೆ ವಾಲ್ಯೂಮ್ ಜಾಸ್ತಿ ಮಾಡ್ಕೊಂಡು ಬರೆಯೋಣ ಅಂದರೆ ಡೈಲಾಗ್ ಜಾಸ್ತಿ, ಕಿವಿಯೆಲ್ಲ ಹೊಡೆದೋಗುತ್ತೆ.
ಹಾಂ ಈಗ ಹೊಡೆದೋಗುತ್ತೆ.
ಮೂರು ತಿಂಗಳು ಕಷ್ಟಪಟ್ಟು ಬರೆದು ಎಲ್ಲ ಲೈವ್ ಲೈವ್ ಬರ್ಸೋದು ಕಷ್ಟ ಆಗುತ್ತೆ ಪಾಪ ತಬಲಾದವರಿಗೆ, ಸೀತಾದವರಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಕೈಗೆ ನುಡಿಸಿರೋದು ನಾವು ಕ್ಲಿಕ್ಕಲ್ಲಿ ಮಾಡಬೇಕು ಇವತ್ತು.
ಹಾಂ
ಹೆಂಗೆ ಎಲ್ಲೇ ಇರು ಹೇಗೆ ಇರು ಅಲ್ಲಿದೆ, ಇದು ನೂರ ಮೂವತ್ತಾರು ಇದೆ, ನೆಕ್ಸ್ಟು ಲೈದು ನೂರ ಮೂವತ್ತೆಂಟು ಇರುತ್ತೆ. ತಬಲಾದನ್ನು ಹೆಂಗೆ ನುಡಿಸೋದು? ಕ್ಲಿಕ್ ತುಂಬ ಒದ್ದಾಡಿ ಮಾಡಿದ್ವಿ, ಆದರೆ ತುಂಬ ಚೆನ್ನಾಗಿ ಬಂತು.
ಹ್ಞೂ ಹಾಂ ಹೌದು.
ಫೈನಲಲ್ಲಿ ಕೇಳಬೇಕಂದ್ರೆ ಫುಲ್ ಸೌಂಡೇ ಚೇಂಜ್ ಆಯಿತು.
ಹ್ಞೂ ಹ್ಞೂ
ನಮ್ಮದಲ್ಲ, L Vaidyanathan re recording, G K Venkatesh ಅದ್ಭುತವಾದ ಕಂಪೋಸಿಂಗ್, ಮರೆಯೋಕ್ಕಾಗಲ್ಲ ಅದು.
ಹ್ಞೂ ಹೌದು.
ಅದು ಬಂತು. ಆಮೇಲೆ ತಿರ್ಗಾ ಇನ್ನೊಂದು ಯಾವುದೋ ಎರಡು ಬಂತು, ಇಲ್ಲಪ್ಪ ಇದು ಆಗಲ್ಲ ನಮ್ಮ ಕೈಯಲ್ಲಿ, ತುಂಬ ಕಷ್ಟ ಹಳೆಯದನ್ನ ತೊಗೊಂಡು.
ಹಾಂ ಹಾಂ ಈ ಕೆಲವು ಹೊಸ ಮನೆ ಕಟ್ಬಿಡ್ಬೋದು, ಹಳೆ ಮನೆನ ಆಲ್ಟ್ರ್ ಮಾಡೋದಿದೆಯಲ್ಲ ಬಹಳ ಕಷ್ಟ ಆಗುತ್ತೆ ಹಾಗೆ.
ಹ್ಞೂ ಯಾಕೆಂದರೆ ನಮ್ಮ ಅಣ್ಣನ ಮಗ ನಾಗರಾವು ಮಾಡ್ದ, ಗೌತಮ್ ಅಂತ, ಅವನು ಹತ್ತು ವರ್ಷ ರವಿಚಂದ್ರನ್ ಜೊತೆನೇ ಇರೋದು, Music ಮಾಡ್ತಾ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ರೀಡಬ್ ಮಾಡ್ದ ನಾಗರಾವು, ಕಲರ್ ಮಾಡಿ ಇದು ಮಾಡಿದ, ಕಲರ್ ಇತ್ತು, ಡಿ ಟಿ ಎಸ್ ಮಾಡಿ ಆರು ತಿಂಗಳು ತೊಗೊಂಬಿಟ್ಟ.
ಹ್ಞೂ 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 ಹಾಂ ಹ್ಞೂ
ತುಂಬ ಕಷ್ಟ ಅದು, ಅಯ್ಯೋ ಅಯ್ಯೋ ಈಸಿ ಜೋಕಲ್ಲ. ಏನು ಹೆಂಗೋ ಕಷ್ಟಪಟ್ಟು ಮಾಡಿದ್ವಿ, ಚೆನ್ನಾಗಿ ಬಂದಿದೆ. ಅದೇ ಹೇಳಿದ್ದು ಅದಕ್ಕೆ ಆ ಕಾಲದಲ್ಲಿ ಅಷ್ಟು Songs ಅಷ್ಟು ವೆರೈಟಿನೂ ಹಿಟ್ಟಾಗೋದು. ಈಗೆಲ್ಲ ಒಂದು ಥೀಮ್ ಮ್ಯೂಸಿಕ್ಕು ನೀವು ಹೇಳ್ದಂಗೆ ಒಂದು ಹಾಡು ಹಿಟ್ಟಾದರೆ ಪಿಕ್ಚರ್ ಅಲ್ಲೇ ಗುಮ್ ಅಂತ
ಹ್ಞೂ ಹ್ಞೂ ಅಲ್ಲ, ಥೀಮ್ Music ಅವತ್ತೂ ಇತ್ತು.
ಇತ್ತು.
ನೀವು ನಾಗರಾವನಲ್ಲಿ ಆ ಫೀಲ್ ಇದೆಯಲ್ಲ, ding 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 ಟಣಂಗ್ ಟಣಂಗ್, ಆಮೇಲೆ ಪುಂಗಿ ನಾದ ಎಲ್ಲವನ್ನು ಇದಕ್ಕೆ ಬೇಕಾದಂಗೆ.
ಇತ್ತು ಇದೆ ಐತೆ ಇತ್ತು ಟನ್ done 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 D ಇಷ್ಟು ಅದು ಅವತ್ತು ಇತ್ತು, ಇವತ್ತೂ ಇದೆ. ಅದು ಥೀಮ್ Music ಎಲ್ಲ ಕಡೆಯೂ ಇದ್ದೇ ಇದೆ, ಅದೇನಿಲ್ಲ.
ಹ್ಞೂ
ಇವತ್ತು ಅದು ಬಳಸ್ತಾ ಇದ್ದಾರೆ. ಟ್ರೆಂಡ್ ಚೇಂಜ್ ಆಗಿದೆ ಸರ್.
ಹ್ಞೂ ಹ್ಞೂ
ಫೈನಲ್ ವರ್ಡ್ is ಇವತ್ತಿನ ಹುಡುಗರು ಇವತ್ತಿನ ಕಾಲಕ್ಕೆ they want some different sound. The sound has been change ಅಷ್ಟೆ ನಮ್ಮ ಪ್ರಕಾರ
ಅದೇ ನಿಮ್ಮ ಬ್ರದರ್ ಹೇಳ್ತಾ ಇದ್ರು, ಇವತ್ತೇನಾಗ್ಬಿಟ್ಟಿದೆ ಅಂದರೆ ಲೈವೆಲ್ಲ ಹೋಗಿ ತುಂಬ ಯಾರಾದರೂ ಬೇಕು ಅಂದರೆ ಮಾತ್ರ ಒಂದು ಫ್ಲೂಟ್ ಲೈವ್ ಬೇಕು ಅಂತಾರೆ, ವಯಲಿನ್ ಬೇಕು ಅಂತಾರೆ, ಇನ್ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಹೇಳ್ತಾರೆ ಅಷ್ಟೇ ಹೊರತು ಯಾವುದೋ ವಿಶೇಷವಾದ ಸಿನಿಮಾಗಳಿಗೆ.
ಅಷ್ಟೆ.
ಅದು ಬಿಟ್ಟರೆ ಒಂದು ರೂಮು, ಒಂದು ಲ್ಯಾಪ್ಟಾಪು, ಒಂದು ಕೀಬೋರ್ಡ್ ಇಟ್ಕೊಂಡು ಅಲ್ಲೇ ಎಲ್ಲ ಒಬ್ಬರೇ Music ಮಾಡ್ಬೋದು.
ಹೌದು ಅಷ್ಟೇ ಎಲ್ಲ. ಆಮೇಲೆ ಯಾರು Studio ಕರೆದ್ರೆ ಬರೋಲ್ಲ, ಎಲ್ಲ ಹೊತ್ಕೊಂಬರೋಕ್ಕಾಗಲ್ಲ.
ಹಾಂ
ಎತ್ತೋನ್ಗೆ ದುಡ್ಡು, ಸೆಟಪ್ ಮಾಡೋನ್ ದುಡ್ಡು, ಟ್ರಾನ್ಸ್ಫರ್ ಅದೆಲ್ಲ ತುಂಬ ಕಷ್ಟ ಆಗ್ಬಿಟ್ಟು ಏನು ಮಾಡ್ತಾರೆ, ನೀವು ತೊಗೊಂಬಂದು ಇಲ್ಲಿ ಕೊಡು, ಚೆನ್ನೈಲಿ ಮಾಡಿಸ್ಬೇಕಾ, ಮ ಹೈದ್ರಾಬಾದ್ ಅವ್ನು ಮಾಡಬೇಕಾ, ರೀ ರೆಕಾರ್ಡಿಂಗು ಫ್ರೆಂಡು ಕಳಿಸ್ತೀನಿ, ಸಿ ಡಿ ಕಳಿಸ್ತೀವಿ.
ಹಾಂ ಹ್ಞೂ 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 ಹ್ಞೂ
ಮಾಡ್ತಾನೆ ಅವನು, ಡೌನ್ಲೋಡ್ ಮಾಡ್ಕೊತಾನೆ, Music ಮಾಡ್ತಾನೆ, ವಾಪಸ್ ಕಳಿಸ್ತಾನೆ. ಚೇಂಜ್ ಬೇಕು ಅಂದರೆ ಇಲ್ಲಿಂದ ಹೇಳ್ತಾರೆ, ಚೇಂಜ್ ಮಾಡ್ತಾರೆ. ಸೊ ಯಾರು ಎಲ್ಲಿಂದ ಇಡೀ ಇಂಡಿಯಾ ಟ್ರಾವೆಲ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈವನ್ ಸಿಂಗರ್ಸ್, ಸೋನು ನಿಗಮ್ ಬೇಕಾ ಆಡಬೇಕಾ, ಹಾಂ ಯು ಎಸ್ ಅಲ್ಲಿ ಇದ್ದೀನಿ, ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯು ಎಸ್ ಅಲ್ಲಿ ಆಡ್ತಾನೆ, ಕಳಿಸ್ತಾನೆ.
ಹ್ಞೂ
ಏನು ಸಮಥಿಂಗ್ ಚೇಂಜಸ್ಸು ಇದು ಇದು ಬೇಕಾ ಹೇಳ್ತಾರೆ, ಚೇಂಜ್ ಮಾಡಿ ಆಡಿಸ್ತಾನೆ.
ಹ್ಞೂ
ಅವನು ಈಗ ಅಕೌಂಟ್ ಪೇ, ಅವನ ಅಕೌಂಟ್ ಪೇಗೆ ದುಡ್ಡು ಹಾಕ್ತಾರೆ, ಅವ್ನು ಡ್ರಾ ಮಾಡ್ತಾನೆ. ಇಲ್ಲಿ ಬಂದು ನಮ್ಮ ಎದುರುಗಡೆ ಆಡೋರು, ನಾವು ನಿಂತ್ಕೊಂಡು ನಾವು ಕೇಳಿಕೊಂಡು ಎಕ್ಸ್ ಇಲ್ಲ, ಅದಾಗೋಯ್ತು ಕಾಲ.
ಅದೇ ಈ ಸಂಗೀತದವರಿಗೆ ಒಂದು ಬೆನಿಫಿಟ್ ಏನು ಅಂದರೆ, ಅವ್ರಿಗೆ ಮಾತ್ರನೇ ಸಿನಿಮಾದಲ್ಲಿ ಖಂಡಿತವಾಗಿಯೂ ದುಡ್ಡು ಸಿಗೋದು, ಪೇಮೆಂಟ್.
ಹೌದೌದು, ಪೇಮೆಂಟ್ ಇಲ್ಲ ಅಂದರೆ ಹೇಳಿಲ್ಲ.
ಯಾಕೆಂದರೆ ಮುಂಚೆನೇ ಮಾಡೋದ್ರಿಂದ ಅವತ್ತಿನ ಕೆಲಸ ಮುಗಿದ ತಕ್ಷಣ ವೋಚರ್ ಬರೆಯೋದಂತೆ, ಚೆಕ್ ಬರೆಯೋದು, ಇಲ್ಲ ಕ್ಯಾಶ್ ಕೊಡೋದು, ಇದೆಲ್ಲ ಇಲ್ಲವೇ ಇಲ್ಲ ಈಗ.
ಇಲ್ಲ, ನಮಗೊಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಈಗೇನಿದ್ರು ಅಕೌಂಟ್ ಪೇಗೆ. ಹ್ಞೂ
ನಾವು Music ಮಾ ನುಡ್ಸೋಕ್ಕೆ ಹೋದಾಗ ನಮಗೊಬ್ಬ ಇನ್ಚಾರ್ಜ್ ಅಂತ ಇರ್ತಾನೆ, ನಮ್ಮನ್ನು ಕರೆಯೋನು.
ಹಾಂ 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 ಹಾಂ
ಅವನಿಗೆ ಮ್ಯೂಸಿಕ್ ಡೈರೆಕ್ಟ್ರ್ ಸಂಬಂಧ ಇಲ್ಲ, ದುಡ್ಡಿಗೆ ಮ್ಯೂಸಿಕ್ ಡೈರೆಕ್ಟ್ರ್ ಸಂಬಂಧ ಇಲ್ಲ.
ಹಾಂ
ಮ್ಯೂಸಿಕ್ ಡೈರೆಕ್ಟ್ರಿಗೆ ಅವ್ರಿಗೆ ರೆಮ್ಯುನರೇಷನ್ ಹೋಗಿರೋದು. ಇವನು ದುಡ್ಡು ಕೊಡೋನು ಏನಿದ್ರು ಪ್ರೊಡ್ಯೂಸರು ಇವನು, ಡೈರೆಕ್ಟ್ರು ಇಲ್ಲ.
ಹ್ಞೂ ಅವನು ಹಾಂ ಹಾಂ
ಅವನೇನು ಮಾಡುವ, ಬೆಳಗ್ಗೆ ಒಂದು ಸಾಂಗ್ ಆಗಿರೋದು, ರಾತ್ರಿ ಎಂಟು ಗಂಟೆಗೆ ಅವನಿಗೆ ಎರಡು ಸಾಂಗ್ದು ಎಷ್ಟು ಜನದ ಪೇಮೆಂಟ್ ಅಂತ ಬಿಲ್ ಮಾಡಿ ಶೀಟ್ ಮಾಡಿ ಕೊಟ್ಬಿಟ್ಟಿರುವ. ಎಂಟು ಎಂಟೂವರೆಗೆ ಬಂದು ಎಂಟು ಗಂಟೆಗೆ ಅವನ ಕೈಲಿ ದುಡ್ಡಿರಬೇಕು. ಅವನು ಏನು ಮಾಡೋ, ನಮಗೊಂದು ಸಿಗ್ನಲ್ ಏನು, ಬೀಡ ಹಾಕೊಂಬರವ ಅಂದರೆ ದುಡ್ಡು ಬಂದಿದೆ ಅಂತ.
ಹ್ಞೂ
ಅವ್ನು ಬೀಡ ಹಾಕಲಿಲ್ಲ ಅಂದರೆ ಇನ್ನೊಂದು ಎರಡು ಮಾನಿಟ್ರ್ ಮಾಡ್ತಾಯಿರು.
ಹಾಂ ಸರಿ ಸರಿ.
ದುಡ್ಡು ಬರಲಿಲ್ಲ ಅಂದರೆ ರೆಕಾರ್ಡ್ ಮಾಡ್ತಾಯಿರಲಿ.
ಹಾಂ
ಅವ್ನು ಬೀಡ ಹಾಕೊಂಬಂದ ತಕ್ಷಣ ಹತ್ತು ನಿಮಿಷ ಟೇಕ್ ಓಕೆ.
ಹಾಂ
ಇದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಇದೆಲ್ಲ ಹೇಳ್ಬಾರ್ದು, ಬಟ್ ಇದು ಇದೆಲ್ಲ ವಿಷಯ
ಇರಲಿ, ಅವೆಲ್ಲ ಇರುತ್ತೆ, ಎಲ್ಲ ಕ್ಷೇತ್ರದಲ್ಲೂ ಇಂಥದ್ದೆಲ್ಲ ಇರುತ್ತೆ. ಹ್ಞೂ
ಅಂದರೆ ಪ್ರೊಡ್ಯೂಸರು ಇನ್ಚಾರ್ಜು ಸ್ಪಾಟ್ ಪೇಮೆಂಟ್ ಇರೋದು ಎಲ್ಲ ಕಡೆ.
ಹ್ಞೂ
ಇವತ್ತೆಲ್ಲ ಡಿಜಿಟಲ್ಲು, ಏನು ಆಗುತ್ತೋ ಎಲ್ಲ ಆಗುತ್ತೋ, ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಆಮೇಲೆ ಕಾಂಟ್ರಾಕ್ಟ್ ಬೇಸ್ ಇರಲಿಲ್ಲ, ಇದಾದ್ಮೇಲೆ ಕಾಂಟ್ರಾಕ್ಟ್ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಒಂದು ಸಿನಿಮಾ ಎಷ್ಟಪ್ಪ ಸಾಂಗು ರೀ ರೆಕಾರ್ಡಿಂಗ್ ಒಂದು ಇಪ್ಪತ್ತು ಲಕ್ಷ ಕೊಡು ಅಂತ ಅವ್ನು ಒಪ್ಕೊಂಬಿಟ್ರೆ ಅವ್ನು ಏನು ಮಾಡ್ತಾನೆ, ಯಾರಿಗೆ ಮಾಡ್ತಾನೆ, ಅವ್ನು ಯಾರಿಗೆ ಕೊಡ್ತಾನೆ, ಸಿಂಗರ್ಸಿಗೆ ಕೊಡ್ತಾನೆ, ಅವನಿಗೆ ಬಿಟ್ಟಿದ್ದು.
ಮಿಕ್ಕಿದೆಲ್ಲ ಅವ್ರದ್ದು. ಹ್ಞೂ
ಯಾವ ಇನ್ಚಾರ್ಜ್ಗಿಲ್ಲ ಈಗ, ನೋ ಇನ್ಚಾರ್ಜ್ ಈಗ.
ಹ್ಞೂ ಹ್ಞೂ
ಅವರೆಲ್ಲ ಮನೆಗೆ ಹೊಟ್ಟೋದ್ರು. ನಮ್ಮ ಕಾಲದಲ್ಲಿ ಹೇಳಿದ್ದು ಇನ್ಚಾರ್ಜ್ಗಳು ಯಾರೂ ಇಲ್ಲ. ಈಗ ಏನಿದ್ರು ಬರೀ ಚಾರ್ಜ್ ಮಾಡ್ತಾರೆ, ತೊಗೊತಾರೆ ಅಷ್ಟೆ.
ಗೋಪಿ ಅವರೇ, ನಮ್ಮ ಕರೆಗೆ ಓಗೊಟ್ಟು ನಮ್ಮ ಸ್ಟುಡಿಯೋಗೆ ಬಂದ್ರಿ. ನಿಮ್ಮ ನಲವತ್ತು ವರ್ಷಗಳ ಸಂಗೀತ ಪಯಣವನ್ನು, ಚಲನಚಿತ್ರ ಸಂಗೀತದ ಬೇರೆ ಬೇರೆ ಮಗ್ಗಲುಗಳನ್ನು ಬಹಳ ಎಳೆ ಎಳೆಯಾಗಿ ಕಣ್ಣಿಗೆ ಕಟ್ಟುವ ಹಾಗೆ ಬಿಡಿಸಿ ನಮಗೂ ಹಾಗೂ ಪ್ರೇಕ್ಷಕರಿಗೂ ಉಣಬಡಿಸಿದಿರಿ. ಅದಕ್ಕಾಗಿ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ವಾಹಿನಿಯ ಪರವಾಗಿ ನಿಮಗೆ ಧನ್ಯವಾದಗಳು ಸರ್.
ಮೊದಲು ನಿಮ್ಮ ವಾಹಿನಿಗೂ ಗುರುಗಳು ನಿಮಗೂ ತುಂಬ ವಂದನೆಗಳು. ಇಷ್ಟೊತ್ತು ಪಾಪ ಏನೇನು ಹೇಳಿದ್ದೀನೋ ಅದರಲ್ಲಿ ಏನು ತಪ್ಪಿರುತ್ತೆ ಏನೋ ಎಲ್ಲ ಕ್ಷಮಿಸಿ. ವಿಷಯ ಏನಿತ್ತು ಮನಸ್ಸಲ್ಲಿ ಇಂಥದ್ದೊಂದು ಪ್ರೊಜೆಕ್ಷನ್ ಬೇಕು, ನಿಮ್ಮ ಕಡೆಯಿಂದ ಬಂದಿರೋದ್ರಿಂದ ನಿಮಗೆ, ನಿಮ್ಮ ವಾಹಿನಿಯವರಿಗೆ, ನಿಮ್ಮ ಎಲ್ಲರಿಗೂ, ಮೋಹನ್ ಅವರಿಗೆ ಎಲ್ಲರಿಗೂ ನನ್ನ ಕೃತಜ್ಞತೆ ವಂದನೆಗಳು.
ಹೌದು.